ಏ ನಿಂದಿರ ಬಿಡಾಡಿ ನಿಂದಿರ, ಹಂಗಿಸಿ ಓಡ್ ಬರ್ತೀಯಾ ಇಲ್ಲಿ? ಅವ್ವ ಈಕೆನ ಹಿಂದ ಓಡ್ ಬರಾಕತ್ತಾಳ. ಇವ್ ಬಂದ್ಲು ಬಂದ್ಲು, ಬಾ ಬಾ ಗೌರಕ್ಕ ಓಡ್ ಬಾ, ನೋಡು ಮುಟ್ ಬಾ, ನನ್ನ ಮುಟ್ ಬಾ. ನನ್ನೇ ಮುಟ್ ಬಾ ಅಂತೀಯ ಬಿಡಾಡಿ? ಅಲ್ಲಿ ಬಾವಿ ಬಲ್ಲಿ ಅಂದ್ ಕೆಶಿಂದ ನನ್ಗೆ ಹಂಗಿಸಿ ಓಡ್ ಬಂದಿ ಇಲ್ಲಿ. ಮಾಡ್ತೀನಿ ನೀನು. ಏ ನಿಂದಿರ, <laughs> ಮುಟ್ ಮುಟ್ ಗೌರಕ್ಕ ನೋಡುನ, ಮುಟ್ ನೋಡುನ. ನೀ ಇರು ವೇಟಿಗೆ, ನೀ ಇರು ಅಜ್ಜಿಗೆ, ನಾನು ಬಂದು ಮುಟ್ಟದಂಗೆ. ಏ ನಿಂದಿರ ಅಲ್ಲೇ ನಿಂದಿರು ನಿಂದಿರ, ಮತ್ತು ನನ್ನ BP ಏರಿಸ್ಬೇಡ ನೀ ಸುಮ್ಮನೆ. ಮತ್ತು ಬಂದು ನೀನು ಕೊಟ್ಟನಂದ್ರೆ ನೋಡು, ಅಲ್ಲಿ ಬಂದ್ ಕೆಶಿಂದ ನನಗೆ ಊರ್ ಮಂದಿಗೆಲ್ಲ ಕುಡ್ಸಿ ಅಲ್ಲಿ ಊರ್ ಮಂದೆಲ್ಲ ಅನ್ನಕತೈತಿ, ಬಾವಿಗೆ ಬೀಳಾಕ್ ಬಂದ, ಬಾವಿಗೆ ಬೀಳಾಕ್ ಬಂದ. ಇಲ್ಲಾರ್ದ ಗುಲ್ಲೆ ಅಬ್ಷ ಊರಾಗ. ಇವ್ವ ಸಾಕೈತಿವ, ಇದಕ್ಕೆ ವಯಸ್ಸಾದ್ರೂ ಹ್ಯಾಂಗ ಓಡ್ತೈತಿ ನೋಡು, ಚೀರಾಗೈತಿ ಕೀಡಿ, ಜಿಂಕಿ ಹೊಡ್ದಂಗೆ ಓಡ್ತಾಳ. ಯವ್ವ ಎಷ್ಟು ಓಡ್ ಬರೋದ್ರಿಗೆ ಮಟ್ಟ ಮೈನೇ ಆದ್ ನೋಡು, ಎಲ್ಲಿ ಹೋದ್ಲ ಏನ್ ಸುದ್ದೆ. ಈಕಿನ ಹಿಡಿದು ನಾಲ್ಕು ಬಡಿಬೇಕಂದಿದ್ದೆ, ಹೋಗ್ಬಿಡ್ಲ, ಹೋಗ್ಲಿ ಹೋಗ್ಲಿ. ಕೊಡ ಒಂದು ಅಲ್ಲೇ ಇಟ್ಟು ಬಂದಿನ ಬಾವಿ ಬಲ್ಲಿ, ಹೋಗಿ ತೊಗೊಂಬರ್ತೀನಿ. ಮತ್ತೆ ಅಟ್ಟು ದೂರ ಹೋಗ್ಬೇಕಲ್ಲ ಯವ್ವ, ಕೆಲಸ ಇದ್ದಿದ್ದಿಲ್ಲ ನನಗೆ, ಕೆಲಸ ಹಚ್ಚಿಟ್ಟು ನೋಡಿಕಿ. ಮತ್ತೆ ಹೋಗಿ ಮನೆಗೆ ಹೋಗಿ ರೊಟ್ಟಿ ಬೇರೆ ಮಾಡ್ಬೇಕು. ಏನು <laughs> ನಾ ಇಲ್ಲಿ ಹಿಂದೆ ಬಂದು ನಿಂತಿದ್ದು ಗೊತ್ತೇ ಇಲ್ಲ. ಆಡಿಸ್ತೀನಿ ಆಡಿಸ್ತೀನಿ, ಇನ್ನೊಂದು ಸ್ವಲ್ಪ ಆಡಿಸ್ತೀನಿ ಗೌರಕ್ಕ ನಿನಗೆ. ಅಯ್ಯ ಇವೇನ ಸಣ್ಣ ಹುಡುಗರತೆ ಆಟ ಆಡಕತ್ತಾವ? ಈಕಿ ನೋಡಿದ್ರೆ ಬೆಕ್ಕಿನ ಗತಿ ಹಿಂದೆ ಬಿದ್ದಾಳ, ಅಕ್ಕಿ ನೋಡಿದ್ರೆ ಇಲಿಗತಿ ತಪ್ಪಿಸ್ಕೊಳತ್ತಾಳ. ಇಲಿ ಬೆಕ್ಕ ಆಟ ಆಗಿತ್ತಲ್ಲ ಇದು. ಸಣ್ಣ ಹುಡುಗರ ಇವ್ರು ಹಿಂಗ ಅಲ್ಲಿದಿಂದ ಇಲ್ಲಿ, ಇಲ್ಲಿದಿಂದ ಅಲ್ಲಿ ಓಡಾಡಕ. ಗೌರಕ್ಕ ಗೌರಕ್ಕ ಇಲ್ಲಿ ನಿತ್ಯಾ ನೀನ್ ಹಿಂಗಿ? ಆ ಈ ಕಡೆದು ಹೋಗಿ ಈ ಕಡೆ ಹೆಂಗೆ ಬಂದಿ ನೀನು? ಬಂದೆ ನಿಂದಿರ್ಲೆ ಮಾಡ್ತೀನಿ ನೀನು. ಹಿಡಿ ಹಿಡಿ ಗೌರಕ್ಕ ನೋಡು, ಹಿಡಿ ಬಾ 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 ಹಿಡಿ ಬಾ. ಅಯ್ಯ ಅಯ್ಯ ಇದೇನು ಸಣ್ಣ ಹುಡುಗರ ಗತೆ ಮಾಡಕತೈತಿ? ಬರ್ಬರ್ತೇನು ಬುದ್ಧಿ, ಸಣ್ಣ ಹುಡುಗರ ಬುದ್ಧಿ ಬರಾಕತೈತಲ್ಲ. ಮೂರು ಕತ್ತಿ ವಯಸ್ಸಾದ್ರು ಹುಚ್ಚಿಗೆ ಚಿಡಿತೇನು ಇದಕ್ಕೆ? ಮಗಳ ಮದುವೆ ಫಿಕ್ಸ್ ಆಗೈತನ ಖುಷಿದಾಗ. ಯಾಕವಾ ಗೌರಕ್ಕ ನೀ ಆಕಿನ ಹಿಂದೆ ಬೆನ್ನ ಹತ್ತಿಯಲ್ಲ ಸಣ್ಣ ಹುಡುಗರ ಗತೆ? ಅಲ್ಲ ಅದೊಂದು ಹುಚ್ಚರ ಹುಚ್ಚಿಲ್ಲ, ಶಾನೆದ್ರಾಗ ಶಾನೆ ಇಲ್ಲ, ನೀನು ಹಂಗೆ ಆಗುದಾ? ಯವ್ವ ನಾ ಏನ್ ಅದ್ರ ಜೊತೆ ಸಣ್ಣ ಹುಡುಗಿ ಆಗಕ್ ಹೋಲಿ? ನಾನು ಅಲ್ಲಿ ಬಾವಿಗೆ ನೀರ್ ತರಕ್ ಹೋಗಿದ್ದೆ, ಆ ನೀರ ಎಟ್ಟದಾವತ್ತಂದ್ ನೋಡಕ್ ನಾ ಇದು ಮಾಡತ್ತೀನಿ. ಆಕಿ ಇದ್ರ ಇಟ್ಟಾಯ್ತು ನೋಡು, ಇಟ್ಟು ಮಾಡಿ ಬಂದಾವಲ್ಲಿ ಗದ್ಲ. ಅಯ್ಯ ಶಿವನೇ, ಹಿಂದಾಗೈತನದು? ಬೇಸೈತ್ ಬಿಡಿವ ನಿಮ್ಮಿಬ್ಬರದು ಕೋಳಿ ಜಗಳ. ಹೋಗೋಗ್, ಅದೊಂದು ಹಂಗೆ ಮಾಡ್ತೈತೆ, ನೀನು ಹಂಗೆ ಮಾಡ್ತೇನೆ. ಓಡಿ ಓಡಿ ನಮ್ಮ ಮೈ ಒಂದಿಟ್ರ ಕರ್ಗೈತ್ ಬಿಡು ಆಕಿ ನೆಪದಾಗರಿ. ಏನು ಮೈ ಕರ್ಗೈತೆ? ಮೈ ಕರ್ಗಾಕರೆ ನಾ ದಪ್ಪ ಎಲ್ಲದಿನವ? ನಾನು ಭಾಳ ಆದ್ರೆ ಒಂದು 45 ಕೆಜಿ ಇರ್ಬೇಕು ನೋಡ ಅಟ್ಟೆ. ಹೌದು ಬಿಡುವ, ಹೌದು. 45 ಕೆಜಿ ಅದಿಯಾ ಇಲ್ಲ ನೋಡಿ, 45 ರೀ, 30 ಕೆಜಿ ಇರ್ಬೇಕು ನೀನು. ಹ್ಞೂ ಇರ್ಬೋದು. ನನಗೂ ಅಜ್ಮಾಸ್ ಹೇಳಿ ನಾನು ಇದ್ರೂ ಇರ್ಬೋದು 30 ಕೆಜಿ. ಬರ್ತೀನಿ ತಗೋರ್ವಾ, ನಾ ಅಲ್ಲಿ ಕೊಡ ಇಟ್ಟು ಬಂದೀನಿ. ಮತ್ತೆ ಯಾರೇ ಬಿಡಾರ್ಯಾರು ತೊಗೊಂಡು ಹೋಗ್ತಾರ. ಖಾಲಿ ಕೊಡ ಯಾವ್ದಾರೆ ಅದಾವ ಇಲ್ಲ ನೋಡ್ತಿರ್ತಾರ. ಕಾನ್ಸು ಪುರ್ಸತ್ಲೆ ತೊಗೊಂಡು ಓಡೇ ಬಿಡೋದು. ಎಲ್ಲಿ ಹೊಳ್ಳೆ ಮಳೆ ತರಕ್ಕೆ ಹೋಗೋಣವ, ರೊಕ್ಕ ಬಿಡೋದು ಹೊಕ್ಕಿನ ತಡಿ. ಓವ್ವ 30 ಕೆಜಿ ಅತ್ತೆ, ಒಂದು ಕ್ವಿಂಟಲ್ ಅದಾಳ ನೋಡಕ್ಕೆ ಹೆಣ್ಮಗಳು. 30 ಕೆಜಿ ಅತ್ತೆ, ಹ್ಯಾಂಗಾರ 30 ಕೆಜಿ ಯಾಕಡಿಂದರ 30 ಕೆಜಿ ಅನಿಸ್ತಿರ್ಬೇಕತ್ತಿನ ಆಕಿ.
ಆದರೂ ಇವರಿಬ್ಬರು ಕೋಳಿ ಜಗಳ ನೋಡಕ್ಕೆ ಭಾರಿ ಆಗಿತ್ತು ಬಿಡು. ನೆಪದಾಗ ನೆಪ ಶಿಲ್ಪ ಅತ್ತಿನರೇ ಓಡಿಸಿದ್ಲಲ್ಲ ಆಕಿ ನಿಂಗವ್ವ, ಬರಬ್ಬರಿ ಮಾಡ್ಯಾಳ ತಗೋ ಈಕಿಗೆ. ಆದ್ರೂ ಪಾಪ ನಮ್ಮ ಶಿಲ್ಪ ಈಕಿನ ಕೈಯಾಗ ದಕ್ಕಿದ್ದು ದೊಡ್ಡ ಮಾತು. ಆದ್ರೂ ಈಗ ಬರಬ್ಬರಿ ಉತ್ತರ ಕೊಡತ್ತಾಳ ಆಕಿನೂ ಆಗ್ಲೇ. ಆದ್ರೂ ಪಾಪ ಊರಿಗೆ ಹೋಗೈತಿ, ಏನೋ ಒಂಥರ ಹಳಾಳಿ. ಇಲ್ಲಿದ್ದರೆ ಏನಿದು ಸುಖ ಮಾಡ್ಕೊಡ್ತಿತ್ತು ಬಿಡು. ದಿನಕ್ಕೆ ಒಂದಿನ ರೇ, ನಾ ಎರಡು ದಿನಕ್ಕರೇ ಮನೆಗೆ ಬಂದು ಹಾಯ್ದೊಕ್ಕಿಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಆಗೈತೆ ನನಗೂ. ಹೆಂಗಾರೆ ಆಗೋಲ್ಲಕ್ಕವ, ಸುಸೂತ್ರದಿಂದ ಹೆರಿಗೆ ಮಾಡ್ಕೊಂಡು ತನ್ ತನ್ನಗೆ ಊರಿಗೆ ಬಂದ್ರೆ ಅಟ್ಟೇ ಸಾಕು, ಅಷ್ಟೇ ಸಾಕು. ಎಲ್ಲರೇ ಇರೋಲಕ್ಕ ಆರಾಮಿರ್ಲಿ, ಒಟ್ಟು ಅಲ್ಲರೇ ತಿಂದು ಉಂಡು ಆರಾಮಿರ್ಲಿ. ಇಲ್ಲರೆ ಬರೀ ಕಿರಿಕಿರಿ ಇರ್ತಿತ್ತು ಇದ್ರದ್ದು ಅವ್ರ ಅತ್ತಿದು. ಪಾಪ ಅಲ್ಲರೇ ಆರಾಮಿರ್ಲಿ. ಇವರಿಬ್ಬರದು ಇಟ್ಟು ಇದ್ದಿದ್ದೆ ಊರಾಗ, ಎಲ್ಲಿ ಕುರ್ ನೋಡ್ಕೊತ ಕುಂದಿರ್ಲಿ. ನಾನು ಮನ್ಯಾಗ ಕೆಲಸ ರಗಡದಾವು, ಹೊಕ್ಕಿನ ಕಡೆ. ಯವ್ವ ಯವ್ವ, ಅವು ದಾಳಂಬ್ರಿ ತೊಂಬರ್ವ. ಅಕ್ಕ ಅದ ತಗೋ ತಾರವ. ಸುಬ್ಬಕ್ಕ, ನೀ ಏನು ರೆಡಿ ಆಗ್ಬಿಟ್ಟಿ ಹೊಸ ಅಂಗಿ ಹಾಕೊಂಡು ಎಲ್ಲಿ ಹೊಂಟಿ? ನಮ್ಮ ಗೆಳತಿದ ಅಲ್ಲಕ್ಕ, ಅಕ್ಕಿ ಅವರ ತಮ್ಮಂದು ಬರ್ತಡೇ ಐತಿ, ಅದಕ್ಕೆ ಕರ್ದಾಳ, ನಾ ಹೊಂಟೀನಿ. ಹೌದನ? ಮತ್ತೆ ಏನು ಕೊಡ್ತೀಯವ ಬರ್ತಡೇಕ್? ಗೆಳತಿಯರು ಏನಾದಾರ ಚಾಕ್ಲೇಟ್ ತಗೋನಂತ ಹೇಳ್ಯಾರ, ಅಲ್ಲಿ ಅಂಗಡ್ಯಾಗ ಒಂದೊಂದು ಚಾಕ್ಲೇಟ್ ತಗೊಂಡು ಹೋಗ್ತೀವಿ. ಹೌದನ? ಆಯ್ತಾ. ಮತ್ತೆ ಅವ್ವ ಅವು ಎಲ್ಲಿ ಕಾಣಲ್ಲ? ನೀ ತಂದು ಕೊಟ್ಟಿ, ನೀನೇ ಸುಲಿದೇನ ಇವು ದಾಳಂಬ್ರಿ? ಇಲ್ಲ, ಅವ್ವ ಸುಲಿದ್ ಹೋಗಿದ್ಲ, ಮತ್ತೆ ಹೊರಗೆ ಕಸ ಹೊಡ್ಗತ್ತಾಳ ಅವ್ವ, ಅದಕ್ಕೆ ಈಗ ಬರ್ತಾ ನೀರು ಹೊಡೆದು. ನಾ ಹೋಗಿ ಬರ್ತೀನಿ ಬರ್ತಡೇ. ಇಲ್ಲೊಂದು ಇಟ್ಟಿನಕ್ಕ ದಾಳಂಬ್ರಿ, ನಿಂಗೆ ಬೇಕಾದ್ರೆ ಸುಲ್ಕೋತೀಯ? ನಾ ಸುಲ್ದು ಕೊಡ್ತಿದ್ದೆ. ಮತ್ತೆ ನಾ ಬರ್ತಡೇ ಹೊಂಟಿನಕ್ಕ, ಮತ್ತೆ ಟೈಮ್ ಆಕೈತೆ ನನಗೆ. ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲರೂ ಲೇಟ್ ಆದ್ರೆ ಮತ್ತೆ ಬೈತಾರ ಅದಕ್ಕೆ. ಹ್ಞೂ, ಹೋಗಿ ಬರವ, ಜಲ್ದಿ ಬಾ. ಅಯ್ಯ, ಮತ್ತೆ ಬತ್ತಲ್ಲ ದುಡಿ, ಯಾಕ ಏನಾಯ್ತು? ಅಕ್ಕ, ನೀ ಆಗಲೇ ಎಲ್ಲಿ ಹೊಂಟಿ ಅಂತ ಕೇಳಿದೆಲ್ಲ, ನಿಂಗೇನು ದೊಡ್ಡಕ್ಕಾಗಿ ಅಕ್ಕ, ನಿನಗೆ ಬುದ್ಧಿನೇ ಇಲ್ಲ ನೋಡು. ಎಲ್ರು ಹೊರಗೆ ಹೋಗು ಮುಂದೆ ಎಲ್ಲಿ ಹೊಂಟಿ ಅಂತ ಕೇಳಬಾರ್ದಂಗ, ಗೊತ್ತಾನ? ಆಯ್ತಣ್ಣ, ಜಲ್ದಿ ಬರ್ತೀನಿ. ಓವ ಸುಬ್ಬಕ್ಕ, ದೊಡ್ಡ ಹಿರೇ ಮನುಷ್ಯಳಾದೇವನಿ, ಹೋಗ್ ಹೋಗ್ ಬಾ. ಹ್ಞೂ ಹ್ಞೂ ನಿಂಗೆ ಕೇಕ್ ಬೇಕನಕ್ಕ? ತರ್ಲೆ ಬರು ಮುಂದೆ? ಬೇಡವಾ ಸುಬ್ಬಕ್ಕ, ನನಗೆ ಏನು ಕೇಕ್ ಬೇಡ ಏನು ಬೇಡ, ನೀ ತಿಂದು ಬಾ. ಹ್ಞೂ ಹ್ಞೂ ಕೊಟ್ಲಿಲ್ಲ ತಂದು. ಅದೇ ಅನ್ಕೊಂಡೆ ನೋಡಿ, ಇದು ದಂಗಡ್ ಬೆಂಗಡಿ ಆ ಕಡೊಮ್ಮೆ ಈ ಕಡೊಮ್ಮೆ ಓಡಾಡಿ ಓಡಾಡ್ತೈತಿ ಚಿಟಿಮಿ. ಒಂದಿಟ್ಟು ಕೊಡುವ ಅಕ್ಕಗ ತಂದ್ರೆ ಅಯ್ಯ ಇಲ್ವಾ, ನಂದು ಅವಸರ ಐತಿ, ನನ್ನ ಫ್ರೆಂಡ್ಸ್ ನಿಂತಾರಲ್ಲ ಹಂಗೆ ಹಿಂಗೆ ಅನ್ನತ್ತಿತ್ತು, ಕೊಟ್ಟಾಳ ಇಲ್ಲ ಅನ್ಕೊಂಡೆ ನಾ. ಕೊಟ್ಟ ಕೊಟ್ಟ ಬೇ, ನೀ ಬೈತನದ್ ಗೊತ್ತೈತಲ್ಲ, ಕೊಟ್ಟೋಗ್ಯಾ. ಸುಲಿದ್ ಕೊಡ್ಲೇನ? ತಿಂದ್ಬಿಡು ಅದೊಂದು. ಅಲ್ವಾ ಸಾಕು, ದಿನ ಒಂದು ಸಾಕು, ಎರಡೆರಡು ಹೋಗುದಿಲ್ಲ ನನಗೆ. ಮತ್ತದು ಸೇಬು ಹಣ್ಣ ಇದು ಅವು ಎಲ್ಲ ಒಮ್ಮೆ ಹೋಗಲ್ವಾ ನನಗೆ ಒಲ್ಲೆ. ಒಂದಿಷ್ಟು ಕುಡಿಯಕ್ಕೆ ನೀರು ತೊಂಬಾರ. ತರ್ತೀನಿರುವ.
ಸಪ್ಪ.
ಏನಪ್ಪ ಇವು ಇಟ್ಟು ಹೊತ್ಕೊಂಡಿ ಒಮ್ಮೆ? ಅಲ್ಲ, ಮಾರ್ಕೆಟ್ನಾಗ ಖರೀದಿ ಮಾಡ್ಕೊಂಬಂದಿರ ಏನು?
ಇದೆಲ್ಲ ನಿನಗೆವ, ನೀ ತಿನ್ಲತ್ತೆ ತಂದಿನಿ. ಏನು ಕಾಯಿಪಲ್ಯ ತಂದಿನಿ, ಹಸಿರು ತರಕಾರಿ ತಂದಿನಿ, ಹಣ್ಣು ತಂದಿನಿ, ಮತ್ತು ಬೇರೆ ಇನ್ನೊಂದು ತಂದಿನಿ ಅಂದ್ರೆ ನಿನಗೆ ತೊಗೊಂಬರ್ತೀನಿ ಪ್ಲೇಟ್ನಾಗ ಹಾಕೊಂಡು.
ತಗೋರ್ವಾ ಶಿಲ್ಪ ನೀರ. ಅಯ್ಯ ಇದೇನ್ರಿ ಒಟ್ಟು ಮಾರ್ಕೆಟ್ ಹೊತ್ಕೊಂಡ್ ಬಂದಂಗದಿರಿ, ಎಷ್ಟು ಇವು ತಂದಿದ್ದು?
ಮಗಳು ಬಂದಾಳ, ಮತ್ತ್ ಮಗಳು ಚಂದಾಗಿ ತಿನ್ಬಾರ್ದನ? ಈಗ ಮೊದಲೇ ಪ್ರೆಗ್ನೆಂಟ್ ಅದಾಳ. ಎಲ್ಲ ಡಾಕ್ಟ್ರಿಗೆ ಏನೇನು ತಿನ್ಬೇಕು ಏನೇನು ಬಿಡ್ಬಾರ್ದು ಎಲ್ಲ ಕೇಳ್ಕೊಂಡು ಲಿಸ್ಟ್ ಮಾಡ್ಕೊಂಡು ತೊಗೊಂಬಂದಿನಿ ಎಲ್ಲ. ತಗೋ, ಇವ್ ಒಳಗೆ ಬಂದೆ ನಿಂದ್ರ ನಾನಿ.
ಇದೇನ್ರಿ ಕರಿ ಹಳೆಗಿಂದ?
ತಡಿ ತಡಿ ಶಿಲ್ಪ, ಇವು ತಗೋರ್ವಾ ತಿನ್ನು.
ಏನಪ್ಪ ಇದೆ?
ಏನ ಕರ್ಕೊಂಡ್ ಬಂದಂಗ ಏನ್ ಮೆಣಸಿನ್ಕಾಯಿ ಕರ್ದಿರ ಏನು?
ಮೆಣಸಿನ್ಕಾಯಿ ಅಲ್ಲ ಏನಲ್ಲ, ಸಣ್ಣ ಸಣ್ಣ ಮೀನ ಫ್ರೈ ಮಾಡ್ಸೊಂಬಂದಾರ ನಿಮ್ಮಪ್ಪ ನಿನ್ನ ಸಂಬಂಧ. ತಿನ್ನೋದಿಲ್ಲ ಬಿಡೋದಿಲ್ಲ, ಯಾರಿಗೂ ರೂಢಿನೂ ಇಲ್ಲ, ಯಾಕೆ ತೊಗೊಂಬಂದ್ರಿ?
ಸುಮ್ಮಿರು, ನಿನಗೇನು ಗೊತ್ತಾಕೈತಿ ಇದ್ರ ಹೆಲ್ತ್ ಬೆನಿಫಿಟ್ಸ್ ಎಷ್ಟು ಅದಾವ ಅನ್ನೋದು ನಿನಗೇನು ಗೊತ್ತಾಕೈತಿ? ಸುಮ್ ಕುಂದ್ರ, ಏನು ಕಲ್ತಕ್ಕೆಲ್ಲ ಬಿಟ್ಟಕ್ಕೆಲ್ಲ ಮೂರನತೆ ಮೂರು ಸರ್ತಿ ಕಲ್ತು ಬಂದು ಸುಮ್ ಕುಂದ್ರ.
ಹೌದಪ್ಪ, ನನಗೂ ತಿಂದು ರೂಢಿ ಇಲ್ಲ. ನೀವು ಯಾಕೆ ತರಕ್ ಹೋದ್ರಿ? ಅಲ್ಲ, ನನಗೆ ಒಂದು ಮಾತ್ರ ಕೇಳ್ಬೇಕಿಲ್ಲ ನೀವು ತಿಥಿಯ ಇಲ್ಲ ಅಂತಂದು. ನಾ ಹೇಳ್ತಿದ್ದೆ, ನನಗೆ ಮೊದಲೇ ತಿಂದು ರೂಢಿ ಇಲ್ಲಪ್ಪ, ನಾವು ಅಲ್ಲೇ.
ಅದೇನಿರುವುದಿಲ್ಲವ, ಇದು ದೊಡ್ಡ ಮೀನಲ್ಲ, ಸಣ್ಣ ಮೀನಿಂದಿದು. ಅದು ನೀ ತಿಂದ್ರು ಅದು ಏನು ಗೊತ್ತಾಗೋದಿಲ್ಲ, ಯಾಕಂದ್ರೆ ಅದನ್ನ ಹಿಂಗೆ ಫ್ರೈ ಮಾಡಿರ್ತಾರೆ. ನಾ ಅಲ್ಲಿ ಪರಿಚಯದವ್ರ ಅಂಗಡಿ ಐತೆ, ಅಲ್ಲಿ ಹೋಗಿ ಕುಂದ್ರಿಸಿ ಫ್ರೆಶ್ಗೆ ಮಾಡ್ಸ್ಕೊಂಬಂದಿನಿ. ನಾ ಸುಮ್ಮ ಸುಮ್ಮನೆ ಇದು ತಂದಿಲ್ಲ. ಯಾಕೆ ಗೊತ್ತಂದ್ರೆ ಡಾಕ್ಟ್ರಿಗೆ ಕೇಳಿ ನಾನು, ದೊಡ್ಡ ಮೀನೊಳಗೆ ಮರ್ಕ್ಯುರಿ ಇದು ಜಾಸ್ತಿ ಇರ್ತೈತೆ, ಅದನ್ನು ತಿನ್ಬಾರ್ದತ್ತ. ಆದ್ರೆ ಸಣ್ಣ ಮೀನ ತಿನ್ಬೇಕತ್ತ, ಅದ್ರಾಗ ಪ್ರೋಟೀನ್ ಇರ್ತೈತತ್ತ, ಐರನ್ ಮತ್ತು ಜಿಂಕ್ ಎಲ್ಲ ನ್ಯೂಟ್ರಿಷನ್ಸ್ ಇರ್ತೈತತ್ತ. ಮತ್ತು ನಾಳೆ ಹುಟ್ಟು ಕೂಸು ಬೆಳವಣಿಗೆಗೆ ಅದು ಭಾಳ ಹೆಲ್ಪ್ ಮಾಡ್ತೈತಂತ. ಅದ್ರಾಗ ಒಮೆಗಾ 3 ಫ್ಯಾಟಿ ಇರ್ತೈತಿ. ಆಮೇಲೆ ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವು. ಮತ್ತು ಕೂಸಿನ ಮೆದುಳು ಬೆಳವಣಿಗೆಗೆ ಅದಕ್ಕೆ ಹೆಲ್ಪ್ ಮಾಡ್ತೈತಂತದು. ಅದಕ್ಕೆ ಎಲ್ಲ ಕೇಳಿ ಎಲ್ಲ ನೋಡಿ ಫ್ರೆಶ್ಗೆ ಮಾಡ್ಕೊಂಡು ತೊಗೊಂಬಂದಿನಿ, ತಿನ್ ಮಗಳ. ಯಾಕಂದ್ರೆ ನಾಳೆ ನನ್ನ ಮೊಮ್ಮಗರೇ ಬರಲಿ ಮೊಮ್ಮಗಳೇ ಬರಲಿ, ಚುರುಕಾಗ್ಬೇಕಲ್ಲ ಅದು, ಮತ್ತು ಆರೋಗ್ಯವಾಗಿರ್ಬೇಕಲ್ಲ. ಅದಕ್ಕೆ ಹಾಗೆಲ್ಲ ಕೇಳಿ ಮಾಡಿ ಎಲ್ಲ ತೊಗೊಂಬಂದಿನಿ, ತಿನ್ನು. ಮತ್ತು ಚುರುಕಾಗ್ತಿತ್ತಲಿ ಮೀನಾ ತಿಂದ್ರೆ. ಅದಕ್ಕೆ ತಿಂದ್ರವ್ರೆ ನೋಡಿ ನೀವು ಅಂದು ಆಮೇಲೆ ನಿಂಗೆ ರುಚಿ ಹತ್ತೈತಿ.
ನೋಡ್ರಿ, ಆಕಿಗೆ ರೂಢಿ ಇಲ್ಲ, ತಿಂತಾಳ ಇಲ್ಲ.
ಸುಮ್ಮಿರು, ಮೊದಲು ಆಕಿನ್ಕಿನ ನೀನೇ ಜಿಗ್ದಾಡ್ತಿ. ಸುಮ್ಮನೆ ಇರು, ಬೇಕಾದ್ರೆ ನೀನು ಒಂದು ತಿಂದು ನೋಡು ಹೆಂಗೆ ಇರ್ತೈತಿ. ಆಕಿಗೂ ರೂಢಿ ಇಲ್ಲ ತಂದೆ ನಾ ಫ್ರೈ ಮಾಡ್ಸ್ಕೊಂಬಂದಿನಿ, ಇಲ್ಲಾಂದ್ರೆ ಲೈಟಾಗಿ ಹಂಗೆ ಶಾಲೋ ಫ್ರೈ ಮಾಡ್ಸ್ಕೊಂಬರ್ತಿದ್ದೆ. ರೂಢಿ ಆಯ್ತಂದ್ರೆ ನಡಿತೈತಿ.
ತಿನ್ಲೆ ಅಪ್ಪ?
ತಿನ್ನವ, ತಿಂದರೆ ನೋಡು ಅಂದರೆ.
ಚಲೋ ಐತ್ ನೋಡಪ್ಪ, ಹಂಗೇನು ಅನ್ಸೋದಿಲ್ಲ, ಮೀನಾ ತಿನ್ನಂಗೇನು ಅನ್ಸಲ್ಲ. ಚಲೋ ಐತಿ. ಹಂಗೆ ಪೂರಾ ಅದ್ರೊಳಗೆ ಅದು ಇದು ಏನೂ ಇಲ್ಲ, ಏನೋ ಒಂಥರ ಬಜ್ಜಿ ತಿನ್ನಂಗೆ ಆಗತೈತಿ. ಚಲೋ ಐತಪ್ಪ. ಅವ್ವ ನೀನು ತಿಂದು ನೋಡು ಒಂದು ಬೇಕಾದ್ರೆ.
ಒಲ್ವಾ, ನಂಗೆ ರೂಢಿ ಇಲ್ಲ, ನಾವಲ್ಲೆ.
ಆಕೆ ಹೇಳಿದ್ದವ ತಿಂದರೆ ನೋಡತ್ತಂದು. ತಿನ್ನ, ನೀ ಎಷ್ಟು ತಿನ್ನ. ಆಕೆ ಪ್ರತೀಕ್ಷಾ ಬಂದಿನ, ಪ್ರತೀಕ್ಷಾ ಸ್ನೇಹ ಅವ ಸಾಗರ್ ತಿತ್ತ, ನಮ್ಗೆ ರೂಢಿ ಐತಿ, ತಿನ್ಬೇಕು, ತಲೆ ಚುರುಕಾಕೈತಿ. ನಡಿ ಬಂದಿಟ್ಟು ಚಾ ಮಾಡಿ ನಡಿ, ನಾ ಕೈಕಾಲು ಮಾರಿ ತಕೊಂಬರ್ತೀನಿ, ಚಾ ಮಾಡಿ ನಡಿ. ಇವತ್ತು ಮಾರ್ಕೆಟ್ ಅಡ್ಡಾಡಿ ಕೆಲಸ ಮುಗ್ಸ್ಕೊಂಬಂದು ಮಾರ್ಕೆಟ್ ಅಡ್ಡಾಡಿ ಅದನ್ನ ಇದನ್ನ ತೊಗೊಂಬಂದು ಅಲ್ಲಿ ದವಾಖಾನಿಗೆ ಹೋಗಿ ಕೇಳ್ಕೊಂಡು ಮತ್ತು ವಾಪಸ್ ಅಲ್ಲಿ ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಂಬಂದಿನಿ. ಹೈರಾಣ ಆಗಿಬಿಟ್ಟೈತಿ ನೋಡು. ಒಂದಿಟ್ಟು ನಡಿ, ಚಾ ಇಡು, ಒಂದಿಟ್ಟು ಅಲ್ಲ ಹಾಕಿ ಮಾಡು, ತಲೆ ನುಸಾಕತೈತಿ. ಒಂದಿಟ್ಟು ಚಾ ಕುಡ್ದು ಒಂದು ಈಟ್ ಮಕ್ಕೋತೀನಿ, ಯಾಕೆ ಭಾಳ ತಲೆ ನುಸಾತೈತಿ.
ಆಯ್ತು ಹೇಳ್ರಿ, ಮಾಡ್ತೀನಿ ಬರ್ರಿ. ಇದು ನಾ ಇದು ಹೇಳಿದ್ನಲ್ಲ ನಿಮಗೆ, ಏನ
ಏನು ರಾಗ ಹೇಳ್ಬಿಡ, ಎಲ್ಲ ತಂದಿನ ನಾ, ನೀ ಏನು ಹೇಳಿದ್ದೆಲ್ಲ ತಂದಿನಿ.
ಅದೇ ರೀ, ರಾಗಿ ಹಿಟ್ಟು ಹೇಳಿದ್ನಲ್ಲ ತೊಗೊಂಬಾ ಅಂತಂದಿರ ಇಲ್ಲ ನೆನಪ್ಲೆ?
ತಂದಿ ನೋಡು, ಅಲ್ಲೇ ಐತಿ ಚೀಲದಾಗೆ ತಕ್ಕೋದನ್. ತಳದಾಗ ಹೋಗೈತದ, ತಳದಾಗ ಹೋಗೈತಿ, ಅದನ್ನ ತಕ್ಕೊಂಡು ಮ್ಯಾಲಿಡು. ಮತ್ತು ವಜ್ಜಿಗೆ ಏನ್ರ ಹರಿದು ಗಿರ್ದಿತ್ತದ ಪಾಕೆಟ್ ಐತಿ.
ಹ್ಞೂ ಹ್ಞೂ ಆಯ್ತು ಹೇಳ್ರಿ.
ಎಲ್ಲಿ ಪ್ರತೀಕ್ಷಾ ಕಾಣಲ್ಲ ಗೆಳಲ್ಲ?
ಇಲ್ಲಾಂದ್ರೆ ಓಡ್ ಬರ್ತಿದ್ಲಕ್ಕಿ ದಿನ ಅಪ್ಪ ತಂದು.
ಅಪ್ಪ, ಆಕಿ ಅವರ ಗೆಳತಿ, ಅವ್ರ ಗೆಳತಿ ತಮ್ಮಂದೇನ ಬರ್ತ್ಡೇ ಐತತ್ತ, ಒಟ್ಟರು ಗೆಳತಿಯರ್ ಕೂಡಿ ಹೋಗ್ಯಾರ ಅಲ್ಲಿ ಬರ್ತ್ಡೇಕ. ಇಲ್ಲಕ್ಕ, ನಾ ಅಂಗಡಿಗೆ ಹೋಗಿ ಒಂದು ಎಲ್ಲರೂ ಚಾಕ್ಲೇಟ್ ತಗೊಂಡು ಹೋಗಿ ಕೊಟ್ಟು ಬರ್ತೀವಿ, ನಂಗೆ ಅವಸರ ಐತಿ, ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಿರ್ತಾರ ಅಂತಂದು ಹೇಳೋಗ್ಯಾ ತವಗ. <laughs> ಅವಸರ ಭಾಳ ಐತತ್ತ ಆಕಿಗೆ, ಅದಕ್ಕೆ ಹೋಗ್ಯಾ ಬರ್ತೀನತ್ತಂದು.
ಹೌದನವ, ಬರ್ತಡೇಕ್ ಹೋಗ್ಯಾನ? ಹೋಗಿ ಬರ್ಲಿ, ಹೋಗಿ ಬರ್ಲಿ. ಆಕಿ ಇದ್ರನ ಮನ್ಯಾಗ ಒಂದಿಟ್ಟು ಉಲುವ, ಇಲ್ಲಾಂದ್ರ ಬನ ಬನ ಅನಿಸ್ಬಿಡ್ತೈತಿ ಮನಿ. ಒಟ್ಟ ಗೆಲುವೇ ಇರುವುದಿಲ್ಲ, ಮೂಕ್ ಬಿದ್ದಂಗ ಆಕೈತಿ ಮನಿ.
ಹೌದಪ್ಪ, ಕರೆನೆ, ನೀ ಹೇಳೋದು ಕರೆನೆ. ಆಕಿ ಇದ್ರನ ಮನಿ ಒಂಥರ ಕಳಿ, ಇಲ್ಲಾಂದ್ರ ಮನಿ ಬಿಕೋ ಅಂತಿರ್ತೈತಿ.
ಬರ್ರಿ, ನಾ ಚಾ ಇಡ್ತೀನಿ.